ಎಲ್ಲರಿಗೂ ನಮಸ್ಕಾರ. ಕಾನೂನು ಅಂತ ಹೇಳಿದರೆ ಅದೇನು ತುರ್ಕೆ ಕಡ್ಡೆನಾ? ಪೊಲೀಸ್ ಸ್ಟೇಷನ್ ಅಂತ ಹೇಳಿದರೆ ಬೆನ್ನು ತುರಿಸ್ತಾರಲ್ಲ, ಬೆನ್ನು ತುರಿಸುವಂಥ ಕಡ್ಡಿ ಇರ್ತವೆ. ಈ ಹಳ್ಳಿಗಳಲ್ಲಿ, ಹಳೆ ಇದರಲ್ಲೆಲ್ಲ, ಮಲೆನಾಡಲ್ಲೆಲ್ಲ ನೋಡಿದ್ದೀನಿ. ಬೆನ್ನು ಕೆರಿಬೇಕಂತ ಹೇಳಿದ್ರೆ ಒಂದಿಷ್ಟು ಉದ್ದೊಂದು ತುರ್ಕೆದ್ದು ಅದ್ರ ಸಲುವಾಗಿನೇ ಒಂದು ಕೋಲು ಮಾಡಿರ್ತಾರೆ, ಮುಂದೆ ಚೂಪಿರ್ತದೆ. ಕೆರಿಬೇಕಂದ್ರೆ ಅದನ್ನು ಎಲ್ಲಿ ಕೆರಿತದೆ ಅಲ್ಲಿಷ್ಟೇ ಕೆರೆಸ್ಕೊಂಡು ಇಟ್ಬಿಡೋದು. ನನಗನ್ನಿಸ್ತಾ ಇದೆ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ ನಡ್ಕೊಳ್ತಾ ಇರೋ ರೀತಿ ನೋಡಿದರೆ ಇದೆಲ್ಲವೂ ಕೂಡ ಈ ಪ್ರಭಾವಿ ನಕಲಿ ದೇವಮಾನವನ ಕೈಯಲ್ಲಿ ಇರುವಂತಹ ತುರ್ಕೆ ಕಡ್ಡಿ ಅಂತ ನಮಗನ್ನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಗಮನಿಸಿರಬಹುದು, ರಾಜ್ಯದ ಜನ ಎಲ್ಲ ಗಮನಿಸಿದ್ದಾರೆ. ಬಳ್ಳಾರಿ ಕೌಲ್ ಬಜಾರ್ ಪೊಲೀಸ್ ಸ್ಟೇಷನ್ನಲ್ಲಿ Sameer ವಿರುದ್ಧ Sameer ಮಾಡಿದಂಥ ವಿಡಿಯೋ ಅದು ಸಾಮಾಜಿಕ ಏನೋ ದಂಗೆಯನ್ನು ಸೃಷ್ಟಿ ಮಾಡ್ತದೆ, ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತದೆ, ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದೆ ಅಂತ ಪೊಲೀಸರು ಕಲ್ಪನೆಯನ್ನ ಮಾಡಿಕೊಂಡು Sameer ವಿರುದ್ಧ FIR ಅನ್ನ ದಾಖಲೆ ಮಾಡಿಕೊಂಡ್ರು ಕೌಲ್ ಬಜಾರ್ ಪೊಲೀಸ್ ಸ್ಟೇಷನ್ ಅವರು. ಒಂದು ವರ್ಷದ ಹಿಂದೆ ನಾನು ಧರ್ಮಸ್ಥಳ ಆ ಅಂಗಳದಲ್ಲಿ ಕೊಲೆಯಾದಂಥವ್ರು ಎಲ್ಲರೂ ಕೂಡ ಹಿಂದೂ ಹೆಣ್ಣು ಮಕ್ಕಳೇ. ಕೊಲೆ ಮಾಡಿದಂತಹ ಆರೋಪ ಇರುವುದು ಧೀರಜ್ ಜೈನ್, ಮಲ್ಲಿಕ್ ಜೈನ್, ಉದಯ್ ಜೈನ್ ಅನ್ನುವಂತಹ ವ್ಯಕ್ತಿಗಳ ಮೇಲೆ ಆರೋಪ ಇದೆ ಅಂತ ಹೇಳಿದ್ದಕ್ಕೆ ನನ್ನ ಮೇಲೆ ಜೈನ ಧರ್ಮಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ girish mattanna, ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಸಾಮಾಜಿಕ ಗಲಭೆಯನ್ನ, ಆನಂತರ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದಾರೆ ಅಂತೇಳಿ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದರು, FIR ಮಾಡಿದರು. 3 ತಿಂಗಳಿನ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಬಾಹುಬಲಿ ವಿಗ್ರಹ ಏನಿದೆ, ಎಲ್ಲರೂ ಕೂಡ ಪೂಜಿಸುವಂತಹ ಭಗವಾನ್ ಬಾಹುಬಲಿ ವಿಗ್ರಹದ ಮೇಲೆ ಆ ಮುಖಕ್ಕೆ ನಕಲಿ ದೇವಮಾನವನ ಒಂದು ಫೋಟೋ ಇಟ್ಟು ಹರಿದಾಡಿದ್ದಕ್ಕೆ ನಾರಾವಿಯ ವಿಜಯ ಅಂತ ಒಬ್ಬ soujanya ಹೋರಾಟಗಾರ್ತಿಯ ಮೇಲೆ FIRನೇ ಮಾಡಿದರು, ಕೇಸ್ ರಿಜಿಸ್ಟರ್ ಮಾಡಿಬಿಟ್ರು. ಆದರೆ ಈ soujanya ಹೋರಾಟ ಇವತ್ತು ನಡಿಬೇಕಿದ್ದಂಥ soujanya ಹೋರಾಟ ನ್ಯಾಯ ಯಾತ್ರೆಯನ್ನ ತಪ್ಪಿಸೋದಕ್ಕೆ ಕೋರ್ಟ್ನಲ್ಲಿ ಒಂದು ಕೋರ್ಟಲ್ಲಿ ಅರ್ಜಿ ಹಾಕ್ತಾನೆ. ಏನಂತ ಹೇಳಿದ್ರೆ, ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ದಾರೆ, ವಾಟ್ಸಪ್ಪಲ್ಲಿ ಚಾಟಿಂಗ್ ಮಾಡಿದ್ದಾರೆ. ಅದರಲ್ಲಿ ಏನು ಹೇಳ್ತಾರಂತ, ಏನು ಕಂಡು ಬರ್ತದೆ ಅಂತ ಹೇಳಿದ್ರೆ, ಸಂಭಾಷಣೆಯಲ್ಲಿ ಅವ್ರು ಹೇಳೋದು, ದೇವಸ್ಥಾನಕ್ಕೆ ಕಲ್ಲು ಹೊಡೆಯಬೇಕು, ದೇವಸ್ಥಾನಕ್ಕೆ ನುಗ್ಗಬೇಕು ಅಂತ ಯಾರೋ ಒಂದಿಷ್ಟು ಜನ ಸಂಭಾಷಣೆ ಮಾಡಿಕೊಂಡಿದ್ದು ವಾಟ್ಸಪ್ ಚಾಟ್ನಲ್ಲಿ ಅವ್ರ ಗಮನಕ್ಕೆ ಬಂದಿದೆಯಂತೆ. ಇಲ್ಲಿ ನಾವು ಕೇಳ್ತಾ ಇರೋದು ಹಾಗಿದ್ರೆ, ಅವನು ಯಾವನು ಚಾಟ್ ಮಾಡಿದನಲ್ಲ, ಸಂಭಾಷಣೆ ಮಾಡಿದನಲ್ಲ, ಅರೆಸ್ಟ್ ಮಾಡಬೇಕೋ ಬೇಡವೋ? ಅದು ತಪ್ಪು ಹೌದೋ ಅಲ್ವೋ? ಬರೀ ತಪ್ಪಲ್ಲ, ಅದು ಹಿಂದೂ ಪವಿತ್ರ ಹಿಂದೂ ದೇವಸ್ಥಾನಕ್ಕೆ ನುಗ್ಗಬೇಕು ಅಂತ ಹೇಳೋದು, ಕಲ್ಲು ತೂರಾಟ ಮಾಡಬೇಕಂತ ಹೇಳೋದು ಅಪರಾಧ ಹೌದೋ ಅಲ್ವೋ? ಆ ರೀತಿ ಸಂಭಾಷಣೆ ಮಾಡಿದವ್ರನ್ನ ಅರೆಸ್ಟ್ ಮಾಡಬೇಕೋ ಬೇಡವೋ? ಅವರನ್ನ ಅರೆಸ್ಟ್ ಮಾಡಬೇಕು, ಬಂಧಿಸಬೇಕು ಅಂತ ಹೇಳಿ ನಿನ್ನೆ ನಮ್ಮ soujanya ಹೋರಾಟಗಾರರು ನಮ್ಮ ಜಯಂತ್ ಟಿ ಅವರ ನೇತೃತ್ವದಲ್ಲಿ ಪೊಲೀಸ್ ಠಾಣೆಗೆ ದೂರು ಕೊಡೋದಕ್ಕೆ ಹೋಗಿತ್ತು. FIR ಮಾಡಿ ಅಂತ ಹೇಳಿದ್ರೆ, ಯಾಕಂದ್ರೆ ಉದಾಹರಣೆ ಇದೆ ಅಲ್ಲ, ಕೌಲ್ ಬೋಜರ್ನಲ್ಲಿ ಸ್ವಯಂ ಪ್ರೇರಿತವಾಗಿ ಮಾಡಿಬಿಟ್ಟಿದ್ದಾರೆ. Sameer ನ ಒಂದೇ ಒಂದು ವಿಡಿಯೋದಲ್ಲಿ ಒಂದೇ ಒಂದು ಮಾತು, ದೇವಸ್ಥಾನಕ್ಕೆ ಅಪಚಾರದ ಒಂದೇ ಒಂದು ಮಾತು ಕೂಡ ಇಲ್ಲ. ಬರೀ ಸೌಜನ್ಯಾಳ ನ್ಯಾಯಕ್ಕೋಸ್ಕರ ಇರುವಂತಹ ಮಾತಿಗೆ ಸ್ವಯಂ ಪ್ರೇರಿತವಾಗಿ ಕೌಲ್ ಬಜಾರ್ನವ್ರು ಮಾಡ್ಕೊಂಡ್ಬಿಟ್ರಲ್ಲ. ಮತ್ ಇವರು ಕೂಡ ನೀವು ಕೇಸ್ ರಿಜಿಸ್ಟರ್ ಮಾಡಿದ್ದು ದೂರು ಕೊಟ್ಟರು ಕೂಡ FIR ಮಾಡಲಿಲ್ಲ, ನಿನ್ನೆ ಮಾಡಲಿಲ್ಲ. ಅದರ ಬದಲಾಗಿ NCR ಮಾಡಿದ್ದಾರೆ, ನಾನ್ ಕಾಗ್ನೈಸಬಲ್ ರಿಜಿಸ್ಟರ್ ಮಾಡಿ ಕಳಿಸಿದ್ದಾರೆ. ತುರ್ಕೆ ಕಡ್ಡಿನ ಕಾನೂನು ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ, ಅಲ್ಲಿ ಬಳ್ಳಾರ್ Sameer ದ್ದು ವಿಡಿಯೋ ಬಿಟ್ಟಾಗ ಇವ್ರು ತುರಿಸ್ತಾ ಇತ್ತು ಬೆನ್ನು, ತುರೆಕ್ ಚಾಲು ಆಯ್ತು. ಅದಕ್ಕೆ FIR ಮಾಡ್ರಿ ಅಂತ ಹೇಳಿದ್ರು ಪೊಲೀಸರಿಗೆ. ದೊಡ್ಡವರಲ್ಲ ಇವರು, ಪ್ರಭಾವಿ ವಿಶ್ವವಿಖ್ಯಾತ ಕುಟುಂಬ. Sameer FIR ನಲ್ಲಿ ಬರೆದಿದ್ದಾರಲ್ಲ ಕೌಲ್ ಬಜಾರ್ ಪೊಲೀಸ್ನವರು, ವಿಶ್ವವಿಖ್ಯಾತ ಕುಟುಂಬ ಅಂತ. ಮತ್ತೆ ಈ ಭಗವಾನ್ ಬಾಹುಬಲಿ ಅವರ ಮೂರ್ತಿಗೆ ನಕಲಿ ದೇವಮಾನವನ ಫೋಟೋ ಹಾಕೊಂಡಿದ್ದಕ್ಕೆ ಜೈನ ಧರ್ಮಕ್ಕೆ ಅಪಮಾನ ಆಯಿತು. ಹೌದು, ಅಪಮಾನ ಅದು, ಹಂಗೆ ಮಾಡಬಾರ್ದು. ಅದು ಜೈನ ಅವ್ರಿಗೆ ಅಪಮಾನ ಆಯಿತು, ಇವ್ರಿಗೆ ಅಪಮಾನ ಆಯಿತು ಗೊತ್ತಿಲ್ಲ, ಅಪಮಾನ ಅಪಮಾನನೇ. FIR ಮಾಡಿದರು. ಮತ್ತು ಹಿಂದೂ ದೇಗುಲಕ್ಕೆ ಕಲ್ಲು ಎಸಬೇಕು ಅಂತ ಹೇಳಿದವನನ್ನ ಒದ್ದು ಒಳಗಡೆ ಹಾಕಬೇಕೋ ಬೇಡೋ? ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಹೌದೋ ಅಲ್ಲವೋ? ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಅದೇ ಧರ್ಮಸ್ಥಳದ ಕಾಂಟ್ರಾಕ್ಟರ್ ಅಧಿಕಾರಿ, ನಕಲಿ ದೇವಮಾನವ 420 ದೇವಮಾನವ ಉತ್ತರ ಕೊಡಲೇಬೇಕು. ಎಷ್ಟು ಸರಿ ನೀವು ಪರಾರಿ ಆಗ್ತೀರಿ? ಪ್ರತಿ ಸರಿ ಎಷ್ಟು ಸರಿ ಬೆತ್ತಲೆ ಆಗ್ತೀರಿ ನೀವು? ದೇವಸ್ಥಾನದ ಮೇಲೆ ಕಲ್ಲು ಹೊಡಿಬೇಕು ಅಂದವನ್ನ ಅರೆಸ್ಟ್ ಮಾಡಿ ಅಂತ ಹೇಳಬೇಕಾಗಿದ್ದು ಇದೇ ದೇವಸ್ಥಾನದ ಟ್ರಸ್ಟ್ನವರು, ಇದೇ ದೇವಸ್ಥಾನದ ಕುಟುಂಬದವರು ಹೇಳಬೇಕಾಗಿತ್ತದ್ರ ಅವ್ರು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ? ಇದರ ಅರ್ಥ ಈ ಕುಟುಂಬದವರೇ ದುಡ್ಡು ಕೊಟ್ಟು, ದುಡ್ಡು ಬಿಸಾಕಿ, ಬಿಸ್ಕೆಟ್ ಬಿಸಾಕಿ ಈ ರೀತಿ ಸಂಭಾಷಣೆ ಮಾಡಿಸೋದಕ್ಕೆ ಹಚ್ಚಿ ಆ ಸ್ಕ್ರೀನ್ಶಾಟ್ ಅನ್ನು ತಗೊಂಡು ಕೋರ್ಟಿಗೆ ಕೊಟ್ಟು ಕೋರ್ಟಿನ ದಾರಿಯನ್ನ ತಪ್ಪಿಸಿದ್ದಾರೆ. ಅಂದ್ರೆ ಒನ್ಸ್ ಅಗೇನ್ ಹಿಂದೂಗಳಿಗೆ ದೇವಸ್ಥಾನವನ್ನ ತೋರಿಸಿ ದೇವಸ್ಥಾನವನ್ನ ಮುಂದಿಟ್ಟು ಅದ್ರ ಹಿಂದೆ ಇವರು ಅಡಗಿ ಕುಳಿತಿದ್ದಾರೆ. ಎಷ್ಟು ದಿನ ಆಡ್ಕೊಂಡು ಕುಳ್ಕೊತೀರಿ ನೋಡ್ತೀವಿ ನಾವು. ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮೊನ್ನೆ ಬೇಡಿಕೆ ಏನಿತ್ತು ನಮ್ದು, ಈಗ 6ನೇ ತಾರೀಕಿನ ಬೇಡಿಕೆ ಏನಿತ್ತು? soujanya ಅಕ್ವಿಟಲ್ ಕಮಿಟಿ ಆಗಬೇಕು, ಅಸಹಜ ಸಾವಿನ ಬಗ್ಗೆ ತನಿಖೆ ಆಗಬೇಕು, Narayana aane mautha ಮತ್ತಿನ್ಯಾರ್ಯಾರು ಕೊಲೆ ಆಗಿದ್ದಾರೆ ತನಿಖೆ ಆಗಬೇಕು, ಸೌಜನ್ಯಳಿಗೆ ಏನೋ ಹೆಸರಿನಲ್ಲಿ ಹೆಲ್ಪ್ಲೈನ್ ಆಗಬೇಕು ಅಂತ ಇತ್ತು. ಈಗ ನೆಕ್ಸ್ಟ್ ಈಗ ಮಾಡೇ ಮಾಡ್ತೀವಿ. ಈಗ 1 ಲಕ್ಷ ಜನ 2 ಲಕ್ಷ ಜನ ಸೇರೋರಿದ್ರು ಇವತ್ತು, ಮುಂದೆ ಮಾಡಿದಾಗ 10 ಲಕ್ಷ ಜನ ಸೇರ್ತಾರೆ. ಅವಾಗ ಈ ಬೇಡಿಕೆನೂ ಇಡ್ತೀವಿ. ನೀವು ಹೇಳಿದ್ರಲ್ಲ ಜೊಳ್ಳೊಂದು ವಾಟ್ಸಪ್ ಸಂಭಾಷಣೆ ಬೇಕಲ್ಲ, ಅವನು ಯಾರು ಅಂತ. ವಾಟ್ಸಪ್ ಸಂಭಾಷಣೆ ಅಂತ ಹೇಳಿದ್ರೆ 00 ಹೆಸರಿನಲ್ಲಿ ಇರೋದಿಲ್ಲ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರ್ತದೆ, ಯಾವನು ಅಂತ ಇರ್ತದೆ, ಅವನು ಗೊತ್ತಾಗಬೇಕು. ಯಾವನೇ ಇರಲಿ ಅವನು, ಯಾವುದೇ ಗ್ರೂಪ್ನಲ್ಲಿರಲಿ ಅವನು, ಅವನನ್ನ ಜನರ ಮುಂದೆ ತರಲೇಬೇಕು, ಜನರ ಮುಂದೆ ಅವನು ಪ್ರದರ್ಶನ ಮಾಡಬೇಕು ಮತ್ತು ಅವನನ್ನ ಒದ್ದು ಒಳಗಡೆ ಹಾಕಿ ಜೈಲಿನಲ್ಲಿ ಕೂಡಿಸ್ಬೇಕು. ಯಾಕಂದ್ರೆ ಹಿಂದೂ ದೇವಸ್ಥಾನ ಅದು. ಆನಂತರ ಕೊಟ್ಟಂತಹ ವ್ಯಕ್ತಿ ಯಾರು? ಧನ್ಕೀರ್ತಿ ಜೈನ್. ಅವನೇ ಹೇಳಿದ್ದು. ಅವನು ಯಾರು? ಇವ್ರ ಜೊತೆಗೇನೆ ಇರೋವನು, ಇವ್ರ ಚಪ್ಪಲಿ ಎಲ್ಲ ತೊಳ್ಕೊಂಡು ಓಡಾಡೋನು ಅವನೇ. ಈ ನಕಲಿ ದೇವಮಾನವನ ಚೇಲಾನು ಅವನೇ. ಮತ್ತು ಅವನು ಗೊತ್ತೇ ಇರ್ತದಲ್ವಾ, ಅವನಿಗೆ ಗೊತ್ತೇ ಇರ್ತದೆ ಯಾರು ಸಂಭಾಷಣೆ ಮಾಡಿದ್ರು ಅಂತ ಹೇಳಿ. ನಂಬರ್ ಹಾಕಯ್ಯ ನೀನು, ಯಾವನು ಹಾಕಿದ್ದು, ಯಾವನು ಚಾಟಿಂಗ್ ಮಾಡಿದ್ದು, ದೇವಸ್ಥಾನಕ್ಕೆ ಕಲ್ಲು ಹೊಡಿಬೇಕಂದವನು, ದೇವಸ್ಥಾನಕ್ಕೆ ನುಗ್ಗಬೇಕಂದವನು, ಅವನು ನಂಬರ್ ಹಾಕಯ್ಯ ನೀನು. ಧನ್ಕೀರ್ತಿ ಜೈನ್ ಅನ್ನುವಂಥ ವ್ಯಕ್ತಿ, ಈ ನಕಲಿ ದೇವಮಾನವನ ಚೇಲ, ಅವನು ಅರ್ಜಿ ಕೊಡ್ತಾನೆ. ಇಬ್ರು ಸಂಭಾಷಣೆ ಮಾಡಿದ್ರು. ಏ ಹಾಕಯ್ಯ, ಹಾಕು ನಂಬರ್, ಯಾರ್ಯಾರು ಸಂಭಾಷಣೆ ಮಾಡಿದ್ದಾರೆ ಹಾಕಕ್ ತಯಾರಿಲ್ಲ. ಪೊಲೀಸರಿಗೆ ಮಾತಾಡಿದರೆ ಇವತ್ತು ಮತ್ತೆ ಸುಮಾರು 100 ಜನ ಅಲ್ಲಿ ಇರುವಂತಹ ಯುವಕರು, soujanya ಪರ ಹೋರಾಟಗಾರರು, ಜನಸಾಮಾನ್ಯರು ಹೋಗಿ ಪೊಲೀಸ್ ಸ್ಟೇಷನ್ ಕೇಳ್ತಾ ಇದ್ದಾರೆ, ಕೊಡಿ ಅವನು ಯಾರು ಅಂತ. ಪೊಲೀಸರು ಹೇಳ್ತಾರೆ ನಮ್ಗೆ ಗೊತ್ತೇ ಇಲ್ಲ ಅಂತ. ಪೊಲೀಸರಿಗೆ ಗೊತ್ತಿಲ್ಲ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಗೊತ್ತಿಲ್ಲ ಯಾರು ಸಂಭಾಷಣೆ ಮಾಡಿದ್ರು, ಯಾರು ಕಲ್ಲು ಹೊಡೆಯೋದಕ್ಕೆ ಬಂದ್ರು, ಪೊಲೀಸರಿಗೆ ಗೊತ್ತಿಲ್ಲ. ಆ ಚಾಟ್ ಏನು ಅಂತ ಪೊಲೀಸರಿಗೆ ಇವತ್ತಿನವರೆಗೂ ಈಗಿನವರೆಗೂ ಗೊತ್ತಿಲ್ಲ. ಕೋರ್ಟ್ ಆದೇಶ ಮಾಡಲಿ, ನಾವು ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ.
ಅಂದ್ರೆ ತುರ್ಕೆ ಕಡ್ಡಿ ನೋಡ್ರಿ ಕಾನೂನು ಅಂತ ಹೇಳಿದ್ರೆ ತುರಿಸ್ತಾ, ಯಾವಾಗ ಇವ್ರಿಗೆ ತುರಿಸ್ಬೇಕು ಅವಾಗ ಪೊಲೀಸರಿಗೆ ಹೇಳಿದ್ರು, ಸಮಯ ಬಳ್ಳಾರಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ರು. ನನ್ನ ಮೇಲೆ FIR ಮಾಡಬೇಕಾಗಿತ್ತು, ಜೈನ್ ಧರ್ಮದ ಮೇಲೆ ನನಗೆ ಪಟ್ಟ ಕಟ್ಟಬೇಕಾಗಿತ್ತು, ಜೈನ್ ವಿರೋಧಿ ಅಂತೇಳಿ ನನ್ನ ಮೇಲೆ FIR ಮಾಡಿದ್ರು. ನಾರಾವಿ ವಿಜಯ್ ಅವ್ರ ಮೇಲೆ FIR ಮಾಡಿದ್ರು. ಮಹೇಶ್ ಶೆಟ್ಟರ್ ಮೇಲೆ ಇವ್ರು ಅಂತ ಒಂದು 14-15 ಕೇಸ್ ರಿಜಿಸ್ಟರ್ ಮಾಡಿದ್ರು ಮಹೇಶ್ ಶೆಟ್ಟರ್ ಮೇಲೆ. ಇಡೀ ರಾಜ್ಯಾದ್ಯಂತ ತುರಿಸ್ತಾ ಇತ್ತು, ಕೆರಿತಾ ಇತ್ತಲ್ಲ, ಅದಕ್ಕೆ ಹಾಕಿದ್ರು ಕೇಸ್ FIR Mahesh Shettar ಮೇಲೆ. ತುರ್ಕೆ ಕಡ್ಡಿ ನೋಡಿ ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ ಇವರಿಗೆ, ಪ್ರಭಾವಿ ನಕಲಿ ದೇವಮಾನವನಿಗೆ, ಸುಳ್ಳು ಮಾತನಾಡುವ ಮಂಜುನಾಥ್ ಅವರೇ, ನಿಮ್ಮ ಜವಾಬ್ದಾರಿ ಈಗ. ನೀವು ಸಿಕ್ಕಾಕೊಂಡಿದ್ದೀರಿ, ಬೆತ್ತಲೆ ಆಗಿದ್ದೀರಿ, ನೀವು ಹೇಳ್ಬೇಕಲ್ಲ. ಪ್ರತಿ ಸಾರಿ ವೇದವಲ್ಲಿ ಪ್ರಕರಣದಲ್ಲಿನೂ ಅದೇ ಹೇಳಿದ್ರೆ, ಅಯ್ಯೋ ಸ್ಟ್ರೈಕ್ ಮಾಡಿದ್ರೆ ದೇವಸ್ಥಾನಕ್ಕೆ ಗಲಾಟೆ ಮಾಡಿಬಿಡ್ತಾರೆ, ನುಗ್ಗಿ ಬಿಡ್ತಾರೆ. padmalatha ಕೊಲೆ ರೇಪ್ ಅಂಡ್ ಮರ್ಡರ್ ಕೇಸ್ನಲ್ಲಿ ಸ್ಟ್ರೈಕ್ ಆದ್ರೆ, ಪ್ರತಿಭಟನೆ ಆದ್ರೆ ಅಯ್ಯೋ ನುಗ್ಗಿ ಬಿಡ್ತಾರೆ ದೇವಸ್ಥಾನಕ್ಕೆ. ಈಗಲೂ ಅದನ್ನೇ ಕೋರ್ಟಿಗೆ ಕೊಟ್ಟಿದ್ದೀರಲ್ಲಪ್ಪ ನೀವು. ಈಗ ಹೇಳಿ, ಈಗ ಸಿಕ್ಕಾಕೊಂಡಿದ್ದೀರಿ, ಬೆತ್ತಲೆ ಆಗಿದ್ದೀರಿ ನೀವು, ಸಂಪೂರ್ಣ ನೆಕೆಡ್ ಆಗಿದ್ದೀರಿ, ಮುಚ್ಕೊಳ್ಳೋಕೆ ನಿಮಗೆ ಮುಖ ಇಲ್ಲ. ಅದ್ರ ಸಲುವಾಗಿ ಒನ್ಸ್ ಅಗೇನ್ ದೇವಸ್ಥಾನದ ಹಿಂದೆ ಅಡಿಕೊಂಡು ಕೂತ್ಕೊಂಡಿದ್ದೀರಿ ನೀವು, ನಿಮ್ಮ ಕಚ್ಚಡ 420 ರೇಪಿಸ್ಟ್ ಫ್ಯಾಮಿಲಿ. ತೋರ್ಸ್ರಿ ಅವನ್ನ, ಯಾವನ್ನು ಕಲ್ಲು ಹೊಡೆದವನು, ಕಲ್ಲು ಹೊಡಿಬೇಕು ಅಂತ ಸಂಭಾಷಣೆ ಮಾಡಿದ್ರಲ್ಲ, ತೋರ್ಸ್ರಿ ಅವನ್ನ ಮುಂದೆ. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ, ನಕಲಿ ದೇವಮಾನವ 420. ನೂರಾರು ಕೊಲೆ ಮಾಡಿ, ಅತ್ಯಾಚಾರ ಮಾಡಿ, ಪ್ರತಿ ಸಾರಿ ಕೇಳಿದಾಗ ದೇವಸ್ಥಾನಕ್ಕೆ ದಾಳಿ ಮಾಡ್ತಾರೆ. ಈಗ ತೋರ್ಸು, ಈಗ ಅವನು ಯಾವನು ಬರ್ದಿದ್ದೀರಲ್ಲ ನಿನ್ನ ಛೇಲ, ಅವನು ಇದಾನಲ್ಲ ಅವನು, ತೋರಿಸ್ಬೇಕೀಗ, ಕೋರ್ಟಿಗೂ ಕೊಡಬೇಕು. ಇದರ ಇಲ್ಲ ಅಂತ ಹೇಳಿದ್ರೆ ಇದರ ಅರ್ಥ ಬಹಳ ಸ್ಪಷ್ಟವಾಗಿ ಆಗುತ್ತೆ. ಆ ದೇವಸ್ಥಾನದ ಕುಟುಂಬದವರೇ ದುಡ್ಡು ಕೊಟ್ಟು ಬಿಸ್ಕೆಟ್ ಬಿಸಾಕಿ ಒಂದಿಬ್ಬರು ಜನರ ಕಡೆಯಿಂದ ಕಲ್ಲು ಹೊಡೆಸುವಂತ ಒಂದು ಹುನ್ನಾರ ಇವರೇ ಮಾಡಿದ್ದಾರೆ. ಹಿಂದೂ ದೇವಸ್ಥಾನಕ್ಕೆ, ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇರೋರು ಇವರೇ ಅನ್ನೋದು ಬಹಳ ಸ್ಪಷ್ಟವಾಗಿ ಆಗುತ್ತೆ. ಅದರ ಜೊತೆಗೆ ಈ ನಡೆದಂತಹ ನೂರಾರು ಅತ್ಯಾಚಾರ ಕೊಲೆಗಳಲ್ಲಿ ಇವರ ಕುಟುಂಬವೇ ಇದೆ. ಇಲ್ಲಾಂದ್ರೆ ಯಾಕಪ್ಪ ನೀವು ಸ್ಟೇ ತರಿಸ್ತೀರಿ? ಯಾಕೆ ಸ್ಟೇ ತರ್ಸಕ್ ಹೋಗಿದ್ರಿ? ಇದನ್ನು ನಾನಲ್ಲ, ಪ್ರತಿಯೊಬ್ಬ ಜನಸಾಮಾನ್ಯರು ಇವತ್ತು ಕೇಳ್ತಾ ಇದ್ದಾರೆ. ಇದಕ್ಕೆ ನ್ಯಾಯಾಲಯವು ಕೂಡ ಉತ್ತರ ಕೊಡಬೇಕು, ಪೊಲೀಸರು ಉತ್ತರ ಕೊಡಬೇಕು. ಮುಂದೆ ಏನಾದರೂ ಸಾಮಾಜಿಕ ಜಾಲತಾಣಗಳ ಈ ರೀತಿ ಇದರಿಂದ ಗಲಭೆಗಳು, ಸಂಘರ್ಷಗಳು, ಕಾನೂನು ಸುವ್ಯವಸ್ಥೆ ಹದಗೆಟ್ಟರೆ ನೇರವಾಗಿ ದಕ್ಷಿಣ ಕನ್ನಡದ ಪೊಲೀಸ್ ಇಲಾಖೆ, ಆಡಳಿತ ವ್ಯವಸ್ಥೆ ಮತ್ತು ಸರ್ಕಾರವೇ ನೇರ ಕಾರಣ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಕೋರ್ಟ್ ಆದೇಶ ಬರೋಕ್ಕಿಂತ ಮುಂಚೆನೆ ಅನಿಲ್ ಅಂತರ ಅವರು ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷರು ದೂರು ಕೊಟ್ಟಿದ್ದಾರೆ ರೀ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ. ನೋಡಿ ಸರ್, ಹಿಂಗೆ ಸುಳ್ಳು ಸುಳ್ಳು ಯಾರ್ಯಾರು ಕಲ್ಲು ಹೊಡಿತೀವಿ ಅಂತ ಹಾಕ್ತಾ ಇದ್ದಾರೆ, ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು ಕೂಡ ಯಾವುದೇ ಕ್ರಮ ಇಲ್ಲ. ನೀತಿ ಜಯಂತ್ ಅವರು ನಿನ್ನೆ ಕೋರ್ಟ್ ಆದೇಶ ಬರೋಕ್ಕಿಂತ ಮುಂಚೆ ಜಿಲ್ಲಾ SP ಅವರಿಗೆ, IGP ಅವರಿಗೆ, ಪೊಲೀಸ್ ಮಹಾನಿರ್ದೇಶಕರಿಗೆ ಎಲ್ಲರಿಗೂ ಮೇಲ್ ಮಾಡಿದ್ದಾರೆ. ಸುಳ್ಳು ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಯನ್ನ ಯಾರೋ ಹಬ್ಬಿಸ್ತಾ ಇದ್ದಾರೆ, ದೇವಸ್ಥಾನದ ಮೇಲೆ ದಾಳಿ ಮಾಡಬೇಕು ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ಬರವಣಿಗೆಯಲ್ಲಿ ಕೊಟ್ಟರು ಕೂಡ ಯಾರು ಏನು ಆಕ್ಷನ್ ತಗೊಂಡಿಲ್ಲ. ಹಂಗಿದ್ರೆ ಪೊಲೀಸ್ ಇಲಾಖೆ ಇದರಲ್ಲಿ ಶಾಮೀಲಾಗಿದೆಯಾ ಅನ್ನುವಂಥ ಸಂಶಯ ಬರ್ತಾ ಇದೆ. ಏನಾದರೂ ದಂಗೆಗಳಾದರೆ ನೇರವಾಗಿ ಪೊಲೀಸ್ ಇಲಾಖೆ ಇದಕ್ಕೆ ಹೊಣೆ ಆಗಬೇಕಾಗುತ್ತೆ. ನೀವು ಏನೇ ಪ್ರಯತ್ನ ಮಾಡಿ ಜನರಿಗೆ ಇದರದ್ದು ಉದ್ದೇಶ, ಇದರಿಂದ ರಿಸಲ್ಟ್ ಔಟ್ಕಮ್ ಏನಂತ ಹೇಳಿದ್ರೆ, ಈ ನಕಲಿ ದೇವಮಾನವನ ನಿಜವಾದ ಬಣ್ಣ. ಪಾಪ ಎಷ್ಟೋ ಜನ, ಸಾವಿರಾರು ಲಕ್ಷಾಂತರ ಜನ ಬರೋದಕ್ಕೆ ರೆಡಿಯಾಗಿದ್ದರು. ಅವ್ರ ತಲೆಯಲ್ಲೂ ಕೂಡ ಇತ್ತು ಎಷ್ಟೋ ಜನಕ್ಕೆ, ಇಲ್ಲ ಸರ್ ಅವರು ಹೋರಾಟ ಮುಗಿದ್ಮೇಲೆ ನಿಮ್ಮನ್ನು ಕರೆಸ್ಬೋದು, ಅವರು ಕೂಡ ಹೋರಾಟದಲ್ಲಿ ಬರಬಹುದು ಅಂತ ಹೇಳಿ. ಆದರೆ ಪ್ರೂವ್ ಮಾಡಿಬಿಟ್ಟಿದ್ದಾರೆ ನಕಲಿ ದೇವಮಾನವ 420 ಬಡ್ಡಿ ದಂಧೆ ಮಾಡುವಂತ. ನೋಡಿ, ಅಲ್ಲಿನೂ ಕೂಡ ನಾವು ಅದೇ ಕೇಳೋದು, ಆ ಬಡ್ಡಿ ವಸೂಲಿ ಮಾಡಬೇಕಾದ್ರೂ ಕೂಡ ಮಂಜುನಾಥ ಸ್ವಾಮಿದೇ ಫೋಟೋ ಹಾಕೊಳ್ಳೋದು. ಎಷ್ಟು ದಿನ ಅಂತ ನೀವು ಅಡಿಕೊಳ್ತೀರಾ? ಎಷ್ಟು ದಿನದ ನಂತರ ನೀವು ಅಡಿಕೊಳ್ತಾ ಇದ್ದೀರಾ? ದೇವಸ್ಥಾನದ ಫೋಟೋ ತೋರಿಸಿ, ದೇವಸ್ಥಾನದ ಹೆಸರು ಹೇಳಿ. ಇದು ಜನಸಾಮಾನ್ಯರು ಕೇಳ್ತಾ ಇದ್ದಾರೆ ಇವತ್ತು. ನಿಮ್ಮ ಮೇಲೆ ಬಡ್ಡಿ ಪೂಜ್ಯರೇ, ನಿಮ್ಮ ಮೇಲೆ ನಂಬಿಕೆ ಇಟ್ಟಂತವರೇ ಕೇಳ್ತಾ ಇದ್ದಾರೆ ಇವತ್ತು. ತೋರಿಸಿ ಅವನು ಯಾರು ಚಾಟ್ ಮಾಡಿದ್ದ ಅಂತ ಹೇಳಿ. ಪೊಲೀಸರು ಕೂಡ ಅರ್ಥ ಮಾಡ್ಕೋಬೇಕು. ನಾವು ಏನು ಪೊಲೀಸರ ವಿರುದ್ಧ ಅಲ್ಲ, ಆದರೆ ನೀವು ಮಾಡ್ತಾ ಇರೋದು ಪ್ರತಿಯೊಂದನ್ನು ಕೂಡ, ಪ್ರತಿಯೊಂದು ನಿಮ್ಮ ಹೆಜ್ಜೆಯು ಕೂಡ ನಿಮ್ಮ ಮೇಲೆ ಸಂಶಯಗಳು ಬರ್ತಾ ಇದೆ. ಇದರಿಂದ ಕೆಲವೊಂದಿಷ್ಟು ಪ್ರಭಾವಿ IPS ಅಧಿಕಾರಿಗಳು ಕೂಡ ಇದ್ದಾರೆ ಅನ್ನೋ ಮಾಹಿತಿ ನಮಗಿದೆ. ಸಾಕ್ಷಿ ಎಲ್ಲಿದೆ ತೋರಿಸಿ ಅಂತ ಹೇಳ್ತಾ ಇದ್ದಾರಲ್ಲ, ಸಾಕ್ಷಿಯಲ್ಲಪ್ಪ ಸೌಜನ್ಯದ್ದು ಸಂತೋಷರಾವ್ ಮಾಡೇ ಇಲ್ಲ. ಮತ್ತೆ ಈಗ ನೀವು ಸಾಕ್ಷಿ ತೋರಿಸ್ಬೇಕಲ್ಲ. ಈಗ ದೇವಸ್ಥಾನಕ್ಕೆ ಕಲ್ಲು ಹೊಡೆಯೋದವನು, ಸಂಭಾಷಣೆ ಮಾಡಿದವನು ಯಾರು ಅಂತ ಸಾಕ್ಷಿ ತೋರಿಸ್ಬೇಕಲ್ಲ, ಅದಿಲ್ಲ ಅಂತ ಹೇಳಿದ್ರೆ. ಹೀಗಾಗಿ ಈ ವಾರ ನಮಗೊಂದು ನಂಬಿಕೆ ಇದೆ, ಮತ್ತೆ ನಮಗೆ ನ್ಯಾಯಾಲಯ ಅವಕಾಶ ಕೊಡ್ತದೆ. ಏನೇ ಆದರೂ ಕೂಡ ನ್ಯಾಯಾಲಯದ ಮೇಲೇನೆ ನಾವು ನಂಬಿಕೆ ಇಟ್ಟಂಥವ್ರು, ಶಾಂತಿಯುತವಾಗಿಯೇ ನಂಬಿಕೆ ಇಟ್ಟಂಥವ್ರು. ನೀವು ಅಬ್ಸರ್ವ್ ಮಾಡಿ ಎಲ್ಲರೂ ಕೂಡ, ಕಳೆದ 13 ವರ್ಷದಿಂದ ನೂರಾರು ಸಭೆಗಳಾಯಿತು ಇಡೀ ರಾಜ್ಯಾದ್ಯಂತ. ದೆಹಲಿಯಲ್ಲಿ ಸಭೆಗಳಾಯಿತು, ಪ್ರತಿಭಟನೆ ಆಯಿತು. ಎಲ್ಲಿಯೂ ಕೂಡ ಒಂದೇ ಒಂದು ಹಿಂಸಾತ್ಮಕ ಪ್ರತಿಭಟನೆ ಆಗಲಿಲ್ಲ, ಒಂದೇ ಒಂದು ಹಿಂಸೆ ಆಗಲಿಲ್ಲ, ಒಂದೇ ಒಂದು ಜಗಳ ಆಗಲಿಲ್ಲ, ತಂಟೆ ತಕರಾರುಗಳಾಗಲಿಲ್ಲ ಸಭೆ ನಡೆದಂಥ ಸಂದರ್ಭದಲ್ಲಿ.
ಈಗ ಇವನು ಯಾವನೋ ಕೊಟ್ನ ಚಾಟ್ ಸಂಭಾಷಣೆ ಗಲಭೆನೆ ಆಗ್ಬಿಡ್ತು ಅಂತ ತಿಳ್ಕೊಂಡ್ಬಿಟ್ರು, ಸ್ಟೇ ಮಾಡಿಬಿಟ್ರು. ಆದರೆ ಆಗೋದೆಲ್ಲ ಒಳ್ಳೇದಕ್ಕೆ ಆಗುತ್ತೆ. 1 ಲಕ್ಷ 2 ಲಕ್ಷ ಜನ ಬರುವಂಥದ್ದು 10 ಲಕ್ಷದವರೆಗೆ ಜನ ಬಂದೇ ಬರ್ತಾರೆ. ಅಕ್ವಿಟಲ್ ಕಮಿಟಿ ಮಾಡಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ನಾವು ಮುಖ್ಯಮಂತ್ರಿಗಳ ಮನೆಗೆ, ಗೃಹ ಸಚಿವರ ಮನೆಗೇನೆ ನಾವು ಹಾಕೋದು, ಅಲ್ಲಿನೇ ಹೋಗಿ ಸ್ಟ್ರೈಕ್ ಮಾಡ್ತೀವಿ. ಕೊಡಿ ಅವಾಗ ಯಾವ್ದಾದ್ರು ಚಾಟ್, ಇನ್ನೊಂದು ಚಾಟ್ ಹುಟ್ಟಿಸ್ಕೊಂಡು ಕೊಡಿ. ಮುಖ್ಯ ಗೃಹ ಸಚಿವರಿಗೆ ಹೇಳಿದ್ರಲ್ಲ ಮುಗಿದ ಅಧ್ಯಾಯ ಅಂತ ಹೇಳಿ, ಯಾರೋ ಚಾಟ್ ಮಾಡಿಬಿಟ್ರು, ಗೃಹ ಸಚಿವರಿಗೆ ನುಗ್ಗುತ್ತಾರಂತೆ, ಕಲ್ಲು ಹೊಡಿತಾರಂತೆ, ಮತ್ತಿನ್ನೊಂದು ಶುರು ಮಾಡ್ರಿ ಅದನ್ನ. ನುಗ್ಗೆ ಯಾರೋ ಗೃಹ ಸಚಿವರಿದ್ದಾರೆ, ಯಾಕಂದ್ರೆ ಅಕ್ವಿಟಲ್ ಕಮಿಟಿ ಮಾಡಬೇಕಾಗಿದ್ದು ಗೃಹ ಸಚಿವರು, ಅವರ ಮನೆಗೇನೆ ಹೋಗ್ತೀವಿ ನೆಕ್ಸ್ಟ್. ನೋಡ್ಕೊಳ್ಳಿ ಎಲ್ಲಿಗೆ ಹೋಗುತ್ತೋ ಹೋಗುತ್ತೆ. ಇಷ್ಟು ಹೇಳಿ ಈ ಒಂದು ದಯವಿಟ್ಟು ಪ್ರತಿಯೊಬ್ಬ ಜನಸಾಮಾನ್ಯರು ಕೂಡ ಪ್ರಶ್ನೆ ಮಾಡಿ, ಯಾಕೆ ಸ್ಟೇ ತಗೊಂಡು ಬಂದರು? ಅವರ ಮನೆ ಅಂಗಳದಲ್ಲಿ ಬಿದ್ದಂಥ ಹೆಣ್ಣು ಮಕ್ಕಳ ನ್ಯಾಯಕ್ಕೋಸ್ಕರ ಹೋರಾಟಕ್ಕೆ ಭಾಗಿಯಾಗಬೇಕಂತಂಥವ್ರೇ ಪ್ರಭಾವಿ ಕುಟುಂಬನೇ ಯಾಕೆ ಸ್ಟೇ ತಗೊಂಡು ಬಂದರು? ಅವನು ಯಾವನವನು ಚಾಟ್ ಮಾಡಿದವನು, ದೇವಸ್ಥಾನಕ್ಕೆ ನುಗ್ಗಬೇಕು ಅಂತ ಕಲ್ಲು ಹೊಡಿಬೇಕು ಅಂತ ಹೇಳಿದವನು, ಅವನನ್ನು ಅರೆಸ್ಟ್ ಮಾಡಿ ಅಂತ ದಯವಿಟ್ಟು ಪ್ರತಿಯೊಬ್ಬರು ಆಗ್ರಹ ಮಾಡಿ ಅಂತ ಕೇಳ್ತಾ ಸೌಜನ್ಯಳಿಗೆ ಮತ್ತು ಅಲ್ಲಿ ನಡೆದಂತಹ, ಅಲ್ಲಿ ಇನ್ನೂ ಪ್ರತಿದಿನ ಸುಮಾರು ಆ ಥರ ಘಟನೆಗಳು ನಡೆದಂಥ ಘಟನೆಗಳು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸಾರ್ವಜನಿಕರ ಗಮನಕ್ಕೆ ಬರ್ತದೆ. ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗಲಿ, ಸಿಕ್ಕೇ ಸಿಗುತ್ತೆ. Justice for Soujanya. ನಮಸ್ತೆ.